ಕೂಡ ಅದನ್ನು ಕೂಡ ಹಮ್ಮಿಕೊಂಡಿದೆ ನಮ್ಮ ಸರ್ಕಾರ. ಸೊ ಬಹಳ ನಮ್ಮ ಯುವ ಪೀಳಿಗೆ ಇದು ಒಂದು ಸಂದೇಶ ಕೊಡುವಂತ ಒಂದು ಕಾರ್ಯಕ್ರಮ ಆಗ್ಬೇಕು. ಯಾಕಂದ್ರೆ ಮುಂದಿನ ಪೀಳಿಗೆ ಕೂಡ ಅವ್ರಿಗೂ ನಮ್ಮ ಸಂವಿಧಾನ ಬಗ್ಗೆ ಅವ್ರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಸೊ ಆ ಒಂದು ಒಳ್ಳೆ ರೀತಿಯಿಂದ ತಾವೆಲ್ಲರೂ ಕೂಡ ಎಲ್ಲ ಮುಖಂಡರುಗಳಾಯ್ತು, ಎಲ್ಲ ಹಿರಿಯರು ಹಾಗೂ ಶಾಸಕರು ವಿಶ್ವಾಸ್ ವೈದ್ಯರು ಕೂಡ ಅವ್ರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಇವತ್ತು ಸಮಾನತೆ, ಏಕತೆ ಮತ್ತು ಭಾತೃತ್ವವನ್ನು ಇವತ್ತು ಸಾರುವಂತ ಇವತ್ತು ಸಂದೇಶ ಕೊಡುವಂತ ನಾವೆಲ್ಲ ಇವತ್ತು ಮನವಿ ಮಾಡೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಈ ಶುಭ ದಿನದ ಸಂದೇಶವನ್ನು ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲ ಮೊದಲನೇದಾಗಿ ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಮುಖಾಂತರ ನಾವೆಲ್ಲರೂ ಇವತ್ತು ಆ ಫ್ರೀಡಮ್ ನಮ್ಗೆ ಏನ್ ಸಿಕ್ಕಿದೆ ಇವತ್ತು ಅದನ್ನ ನಾವು ನೆನ್ಸ್ಕೊಳ್ಬೇಕು. ಮತ್ತೆ ನಮ್ಮ ಏನು ಸಂವಿಧಾನದ ಏನು ಎತ್ತಿ ಹಿಡಿಯುವಂತ ಕೆಲಸ ನಮ್ಮ ಸರ್ಕಾರ ಇವತ್ತು ಆ ಏನು ಎಲ್ರೂ ಮಾನವ ಸರಪಳಿ ಮುಖಾಂತರ ಎಲ್ರಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಮುಂದೆ ಕೂಡ ಏನು.
ನಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಪ್ರಜಾಪ್ರಭುತ್ವ ಅಂದ್ರೆ ಇವತ್ತು ದಿನ ನಮ್ಮ ಈ ರಾ- ರಾಷ್ಟ್ರ, ನಮ್ಮ ರಾಷ್ಟ್ರ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿರೋದ್ರಿಂದ ಎಲ್ಲರೂ ಅನ್ಯೋನ್ಯತೆಯಾಗಿ ನಾವಿದ್ದೀವಿ. ಇವತ್ತು ಡೆಮೋಕ್ರಸಿ ಅಂದ್ರೆ of the people, by the people and for the people ಅಂತ ಹೇಳ್ತಾರೆ. ಅಂದ್ರೆ ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಇರುವಂತ ಈ ಪ್ರಜಾಪ್ರಭುತ್ವ ನಮ್ಮ ಈ ಸ- ರಾಷ್ಟ್ರದ ಒಂದು ಹೆಮ್ಮೆ ವಿಷಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸ್ಬೇಕಾಗ್ತದೆ. ಅವರು ದಿನಾಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ, ವೈಭವದಿಂದ ಇವತ್ತು ಬೀದರ್ದಿಂದ ಹಿಡಿದು ಚಾಮರಾಜನಗರವರೆಗೂ ಸುಮಾರು ಎರಡು ಸಾವಿರದ ಎಂಟುನೂರು ಕಿಲೋಮೀಟರ್ ಉದ್ದದ ಒಂದು ಗಿನ್ನಿಸ್ ದಾಖಲೆಯನ್ನ ಮಾಡುವಂತ ಪ್ರಯತ್ನವನ್ನು ನಮ್ಮ ಕರ್ನಾಟಕ ಜನ ಸರ್ಕಾರ ಮಾಡ್ತಾ ಇದೆ. ಅಂತ ಒಂದು ಇವತ್ತಿನ ದಿನ ವಿಶೇಷವಾದಂತ ದಿನ. ನಮ್ಮ ಈ ಕ್ಷೇತ್ರದಲ್ಲಿ ಕೂಡ ಸುಮಾರು ನಲವತ್ತು ಕಿಲೋಮೀಟರ್ ಉದ್ದದ ಒಂದು ಕೋಕಾಪದಿಂದ ಹಿಡಿದ ಇಂಚಲ್ ಕ್ರಾಸ್ ಕ್ರಾಸ್ ವರೆಗೂ ನಮ್ಮ ಸವದತ್ತಿ ತಾಲೂಕಾ ಅಧಿಕಾರಿಗಳು ಎಲ್ಲರೂ ಸೇರಿ ಇದನ್ನ ಬಹಳಷ್ಟು ಯಶಸ್ವಿ, ನಮ್ಮ ಭಾರತ ದೇಶದ ಸಂವಿಧಾನ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಬೇಕಾಗ್ತದೆ.